ನಮ್ಮ ಸರ್ಕಾರ. ಗೆಳತಿಯರ ಜೋಡಿ ಹೆಂಡತಿ ಹೋದ್ಲು ನೋಡಕ ಮೈಸೂರ, ಗೆಳತಿಯರ ಜೋಡಿ ಹೆಂಡತಿ ಹೋದ್ಲು ನೋಡಕ ಮೈಸೂರ. ಆಧಾರ್ ಕಾರ್ಡ್ ಹಿಡ್ಕೊಂಡ ಮ್ಯಾಲ ಹೆಂಗಸರ ದರ್ಬಾರ, ಆಧಾರ್ ಕಾರ್ಡ್ ಹಿಡ್ಕೊಂಡ ಮ್ಯಾಲ ಹೆಂಗಸರ ದರ್ಬಾರ. ಹೇಳ್ದೆ ಕೇಳ್ದೆ ಹೊಂಟಾಳ್ರಿ ನನ್ನ ಹೆಂಡತಿ ತವರೂರ, ಹೇಳ್ದೆ ಕೇಳ್ದೆ ಹೊಂಟಾಳ್ರಿ ನನ್ನ ಹೆಂಡತಿ ತವರೂರ. ಬ್ಯಾಂಕಿಗೆ ಹೋಗಿ ಬರ್ತೀನಂತ ಹೋಗ್ತಾಳ ಕಾರವಾರ, ಬ್ಯಾಂಕಿಗೆ ಹೋಗಿ ಬರ್ತೀನಂತ ಹೋಗ್ತಾಳ ಕಾರವಾರ. ಮನೆಗ ಬಂದ ಹಾಕಿಲ್ಲ ಅಂತಾಳ ಅಕೌಂಟಿಗೆ ಎರಡ್ ಸಾವಿರ, ಮನೆಗ ಬಂದ ಹಾಕಿಲ್ಲ ಅಂತಾಳ ಅಕೌಂಟಿಗೆ ಎರಡ್ ಸಾವಿರ. ಆ ಬಾ ಬಾ, ಹೆಂಗಸರೆಲ್ಲ ಫುಲ್ ಖುಷಿ ಆದ್ರೆ ಇರ್ಬೇಕು. ಎರಡ್ ಸಾವಿರ ಹೇಳಿದ್ದೆ ಗೊತ್ತು ನಂಗೆ. ನಾಲ್ಕು ನಾಲ್ಕು ಆರು ಮೂರು ಐದು ಐದು ತಿಂಗಳದ ಬಾಕಿ ಅಂತ ಹೇಳಿ ನೀವು ಕನಸು ಕಾಣೋದೇ ಬರ್ಲಿ. ಈ ಮತ್ತೆ ನಮ್ದು ಇದೆ, ನಿಮ್ದು ಎರಡ್ ಸಾವಿರ ರೂಪಾಯಿ ಇದೆ ಅಲ್ಲ, ಮತ್ ಫ್ರೀ ಬಸ್ ಇದೆ ಅಲ್ಲ, ಇದು ಬಂದಾಗಿಂದ ನಮ್ಮಂತ ಪೊಲೀಸರಿಗೆ ಸುಖನೇ ಇಲ್ಲ. ಬರೀ ಇದೇ ಕೇಸ್. ಮೊನ್ನೆ ಅತ್ತೆ ಸೊಸೆ ಜಗಳ, ಯಾವ ತರ ಜಗಳ? ಏಳ್ ಸಾವಿರ ರೂಪಾಯಿ ಜಗಳ. ಅತ್ತೆ ಹೇಳ್ತಿದ್ ನಂಗೆ ಒಂದ್ ಸಾವಿರ ಬೇಕು, ಸೊಸೆ ಹೇಳ್ತದೆ ನಂಗೆ ಒಂದ್ ಸಾವಿರ ಬೇಕು. ಇಬ್ಬರದು ಜಗಳ. ಅತ್ತಿ ಇಷ್ಟ ಬರೀಕ, ಸೊಸೆ ತೀಡದ ಅತ್ತ. ಸೊಸೆ ತಡ ಮಾಡಲಿಲ್ಲ, ಅತ್ತೆ ಮೈ ಮೇಲೆ ಎದೆ ಮೇಲೆ ಹೋಗಿ ಬಿಟ್ಟು ಒಂದ್ ಸಾವಿರ ಕೊಡ್ತೇನಿಲ್ಲ. ಅತ್ತಿಗೆ ಒಂದ್ಸಲ ಜೀವ ಬಂದ್ರೆ ಸಾಕೈತೆ, ಯಾಕಂದ್ರೆ ಸೊಸಿ ತಿಂಗಿ ನೀ ಎರಡ್ ಸಾವಿರ ಎಲ್ಲ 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 ಸಾವಿರ ನೀನೇ ತಗೋ, ನಂಗೆ ಮಾತ್ರ ಬಿಡಿ ಹೇಳ್ತ. ಅಪ್ಪ ಎದ್ದು ಬಂದಿದೆ, ಅತ್ತಿ ಶ್ವಾಸ ಬಂತು. ಮಗುಗೆ ಹೇಳ್ತು, ಇನ್ನು ಮುಂದೆ ಎರಡ್ ಸಾವಿರ ರೂಪಾಯಿ ಬಂದದ ನಿನ್ ಹೆಂಡತಿಗೆ ಕೊಡಪ್ಪ. ಅಷ್ಟೇ ಅಲ್ಲ ಅಲ್ರಿ, ಮುಂದೆ ಮುಂದೆ ಹ್ಯಾಂಗಿತ್ರಿ ನಮ್ಮ ಚಿಕ್ಕವನಿರ್ಬೇಕಾದ್ರೆ ಜೀವನ. ಈ ಎಲ್ಲಾ ಪೊಲೀಸ್ ನೌಕರಿ ಈಗ ಏನು ಇಲ್ರಿ ನಮ್ಗ. ಮತ್ತೆ ಹೆಂಗಿತ್ತು? ಅವ ನಮ್ಮಪ್ಪ ಹೇಳ್ತಿದ, ಮಗನೇ ನೋಡು ಭೂಮಿ ಖಾಲಿ ಇದೆ, ಒಂದೆಲ್ಲಾದ್ರೂ ಒಂದು ಬಾಳೆ ಗಿಡ ನೆಟ್ಟು. ಅಪ್ಪನ ಮಾತು ಮೀರ್ಬಾರ್ದ ಹೇಳಿ ಒಂದು ಬಾಳೆ ಗಿಡ ನೆಟ್ಟೆ. ಬಾಳೆ ಗಿಡ ನೆಟ್ರೆ ಅಪ್ಪ ಕೇಳಿದೆ, ಅಪ್ಪ ಈ ಬಾಳೆ ಗಿಡಕ್ಕೆ ಏನ್ ಹೆಸರು ಇಡ್ಲಿ ಅಂತ. ನಮ್ಮಪ್ಪ ಹೇಳ್ದ, ಸೀದಾ ಭಟ್ರ ಮನೆಗೆ ಹೋಗು ಅಂತ. ಭಟ್ರ ಮನೆಗೆ ಹೋದೆ. ಭಟ್ರೆ ಭಟ್ರೆ ನಾನೊಂದು ಬಾಳೆ ಗಿಡ ನೆಟ್ಟಿದ್ದೀನಿ, ಅದಕ್ಕೊಂದು ಹೆಸರು ಇಡಬೇಕು ಅಂದೆ. ಭಟ್ ಅಂದ, ಬೆಳಗ ಮುಂಚೆ ಎದ್ದು ನೋಡಿ ನೀ ಏನ್ ನೋಡ್ತೆ ನೋಡು, ಅದೇ ಹೆಸರಿಡ ಅಂದ. ರಾತ್ರಿ ಬಂದು ಮಲಗದೆ ಅವನವನ ಬೆಳಗ ಮುಂಚೆ ಎದ್ದು ಕಣ್ಣು ತೆಗೆದು ನೋಡ್ತೀನಿ, ಕಂಡಿದ ನಮ್ಮ ಅಪ್ಪನ ಚಡ್ಡಿ.
ತಡ ಮಾಡ್ಲಿಲ್ಲ, ಬಾಳೆ ಗಿಡಕ್ಕೆ ನಾಮಕರಣ ಮಾಡಿದೆ. ಬಾಳೆ ಗಿಡದ ಹೆಸರು ನಮ್ಮ ಅಪ್ಪನ ಚಡ್ಡಿ. ನಮ್ಮ ಅಪ್ಪನ ಚಡ್ಡಿ ಆಯ್ತು. ಬಾಳೆ ಗಿಡ ಚಿಕ್ಕದಾಗ ದೊಡ್ಡದಾಯ್ತು. ದೊಡ್ಡದಾಗ ಒಂದು ಕೊನೆ ಬಿಡ್ತು. ಕೊನೆ ಬಿಟ್ಟು ಹಣ್ಣಾಯ್ತು. ಹಣ್ಣಾಯ್ತು, ಕೊನೆ ತೆಗೆದೆ. ಅಪ್ಪ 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 ನೋಡು, ನನ್ನ ಕೊನೆ ನೋಡು ಬಾಳೆ ಗಿಡದು. ಒಂದು ಕೆಲಸ ಮಾಡಂದ ಮಗನೇ, ಇದು ಯಾರು ಹೆಸರಿಟ್ಟಿದ್ರಲ್ಲ ಅವ್ರಿಗೆ ಒಂದು ಹೋಗೊಂದು ಬಾಳೆಹಣ್ಣು ಕೊಡು ಅಂತ. ಮೊದ್ಲು ಹೋಗೊಂದು ಬಾಳೆಹಣ್ಣು ತೆಗೆದ ಬಾಟ್ರ ಮನೆಗೆ ಹೋದೆ. ಬಾಟ್ರು ಬಾಳೆಹಣ್ಣು ನೋಡಿ ಕೇಳಿದ್ರು, ಏ ಇದೆಲ್ಲಿಂದ ಬಾಳೆಹಣ್ಣು ತಂದೆ? ಅಪ್ಪನ ಚಡ್ಡಿ ಅಂದೆ. ಬಾಟ್ಲು ಮತ್ತೆ ಬಿದ್ದವು ಹೇಳಲೇ ಇಲ್ಲ. ಇನ್ನು ಮುಂದೆ ಅಪ್ಪನ ಚಡ್ಡಿ ಇಲ್ಲ, ಯಾರ್ದು ಚಡ್ಡಿ, ನಂದು ಚಡ್ಡಿನೂ ಹೇಳಂಗಿಲ್ಲ ಇವ. ಮುಗಿದೇ ಹೋಯ್ತು ಕತೆ. ಹಾಗೆ ತಡ ಮಾಡಲಿಲ್ಲ ನೋಡ್ರಿ. ಅದೇ ಜಾದು ಒಂದ್ ಮಾಡೋದಂತೆ. ಜಾದು ಜಾದು ಮಾಡೋದು, ಈ ಕೈಯಲ್ಲಿ ನಾಲ್ಕು ಖರ್ಚು ಬಿಡುದು, ಈ ಕೈಯಲ್ಲಿ ಎಂಟು ಮಾಡಿ ತೋರ್ಸುದು ಮಕ್ಕಳಿಗೆ. ಇಂಥ ಮಕ್ಕಳಿಗೆ, ಈ ಮಕ್ಕಳಿಗೆ ಹೇಳುದು, ನಿಮ್ಮ ಅಪ್ಪ ಅಮ್ಮನ ಸೈಡ್ ರೊಕ್ಕ ಬೇಡ್ಕೊಂಬರ್ ಹತ್ತತ್ತು ರೂಪಾಯಿ ಹೇಳುದು, ರೊಕ್ಕ ಮಾಡ್ಬೇಕಲ್ಲ. ಈ ಮಕ್ಕಳು ತಡ ಮಾಡಲಿಲ್ಲ, ಬೇಡ್ಕೊಂಡ್ ಬಂದ್ರು. ಜಾದು ಮಾಡ್ದೆ, ಈ ಕೈಯಲ್ಲಿ ನಾಲ್ಕು, ಈ ಕೈಯಲ್ಲಿ ಎಂಟು ಮಾಡಿ ಅದ್ರಿಂದ ಇದೆ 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 ಇಂಥವನೇ ಹುಡುಗ ಎದ್ದು ಬಂದ್ ನಿಂತ. ಏ ದೇವರ್ಸಿ, ನಿನ್ನಂತ ಜಾದುನೋ ಇದು ಕೇಳ್ದ ನಂಗೆ. ನಂಗೆ ವಿಚಿತ್ರ ಆಯ್ತು. ಅವ ನನ್ಕಿಂತ ಅಲ್ಲ, ನಮ್ಮ ನೀನ್ ನನ್ಕಿಂತ ನಿನ್ಕಿಂತ ಜಾದು ನಮ್ಮ ಅಪ್ಪ ಮನೇಲಿ ಮಾಡ್ತೀಯ ಅಂದ. ಅಪ್ಪ ನನ್ಗಿಂತ ಜಾದು ನಿಮ್ಮ ಅಪ್ಪ ಮಾಡ್ತೀಯ, ಅದೇನು ಓಕೆ ಅದೇ ಅಲ್ಲ. ರಾತ್ರಿ ಮಲಗಿರ್ಬೇಕಾದ್ರೆ ಅಪ್ಪ ಅಮ್ಮನ ಮಧ್ಯೆ ನಾನು ಮಲಗ್ತೀನಿ. ಬೆಳಗ ಮುಂಚೆ ಅದು ಕೂಡ ಎಂತ ಜಾದು, ಅಪ್ಪ ಅಮ್ಮ ಒಂದ್ ಕಡೆಗೆ ನಾನು ಕದ್ದದ ಮೂಲೆಯಲ್ಲಿ ಅಂದ. ಎಂತೆಂತ ಜಾದು ಮಾಡ್ತಾನೆ ನೋಡ್ರಿ. ಹಾಗೆ ತಡ ಮಾಡ್ಲಿಲ್ಲ. ಹಿಂಗೆ ಒಂದು ಪಿಕ್ಚರ್ ಟ್ಯಾಕೀಜಿಗೆ ಹೋದೆ, ಪಿಕ್ಚರ್ ನೋಡ್ಬೇಕಂತ ಹೇಳಿ ನಮ್ಮ ಅಂಕೋಲ ಟ್ಯಾಕೀಜಿಗೆ ಹೋದೆ ಹೋದೆ ಕತ್ಲಾಯ್ತು, ಎಲ್ಲ ಪಿಕ್ಚರ್ ಸ್ಟಾರ್ಟ್ ಆಯ್ತು. ನನ್ನ ಪಕ್ಕದಲ್ಲಿ ಒಂದು ಮುದುಕಿ ಕೂತಿದ್ದು. ಮುದುಕಿ ಸಾಧಾರಣ ಮುದುಕಿ ಅಲ್ಲ, ಪಿಕ್ಚರ್ ನೋಡ್ದೆ ಕೂತಿದ್ದು. ಒಂದು ಮತ್ತೆ ಪೆಪ್ಸಿ ಬಾಟ್ಲಿ ಹಿಡ್ದಿದ್ದು. ಮತ್ತೆ ಆ ಕತ್ಲಲ್ಲಿ ಕಾಣ್ಲಿಲ್ಲ, ಪೆಪ್ಸಿ ಬಾಟ್ಲಿ ಬಾಯಿ ಹತ್ರ ತಗೊಂಡು ಹೋಗ್ತಾಳೆ, ಮತ್ತೆ ಕೇಳ್ತಾಳೆ, ಮೇಲೆ ತಗೊಂಡು ಹೋಗ್ತಾಳೆ, ಕೇಳ್ತಾಳೆ. ನಂಗೆ ಸಿಟ್ಟು ಬಂದು ತಡ್ಕೊಂಡಾಗ್ಲಿಲ್ಲ. ಏ ಮುದುಕಿ, ಪೆಪ್ಸಿ ಕೊಡೋದು ಹಿಂಗೆಲ್ಲ ಹಿಂಗೆ ಹೇಳ್ದೆ, ಗಸ್ಕೊಂಡು ಗಟ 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 ಅಂತ ಕುಡಿದ್ಬಿಟ್ಟೆ. ತಗೋ ಖಾಲಿ ಬಾಟ್ಲಿ ಅದು. ಮಗ, ಇಷ್ಟೊತ್ತು ನಾನು ಕುಡ್ದಿದ್ದು ಪೆಪ್ಸಿ ಬಾಟ್ಲಿ ಇಲ್ಲಾಗಿತ್ತು. ಮತ್ತಂಗಾರೇನು ಅಲ್ಲ, ಅವಾಗ ನಾವು ಕಾವಳ ತಿನ್ಕೊಂಡು ಅದ್ರಲ್ಲಿ ಉಗಿತಾ ಇದ್ದೆ. ಯಾ ಬೇಡ ಪರಿಸ್ಥಿತಿ. ಅದೇನೋ ಮಾಡ್ಲಿ, ಈ ಕಡೆ ನಾವು ಒಳ್ಳೆ ಡ್ಯೂಟಿ ಮಾಡ್ಬೇಕಂತ. ನನ್ನ ಹೆಸರು ಗೊತ್ತಾಯ್ತಲ್ಲ, ನಾನು ಪಿ ಸಿ ಚಿದ ಚದುರ ಚದುರ ಪಿ ಸಿ ಚದುರ. ಎಲ್ಲೂ ಒಂದು ಕೇಸ್ ಸಿಗೋದಿಲ್ರಿ. ಯಾರ್ದಾದ್ರೂ ಒಂದ್ ಎಲ್ಲಾದ್ರೂ ಕೇಸ್ ಸಿಗಿದ್ರೆ ಎಲ್ಲಾದ್ರೂ ಒಳಗಡೆ ಒಂದು ಉದ್ರಿ ಏನಾದ್ರೂ ಮಾಡಿ ಕಿಶನ್ ಹಾಕೊಳ್ಳುವ ಅಂತ ನೋಡ್ತಾ ಇದ್ದೀನಿ. ಯಾವ್ದು ಗಿರಾಕಿ ಸಿಗ್ಲಿಲ್ಲ. ನೋಡುವ.
ಆ
ಅಬಾ ಬಾ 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 ಬಾ, ಎಂತ ಪೀಸು! ಗೋಕರ್ಣದಲ್ಲಿ ಯಾವಾಗಾದ್ರೂ ನೋಡಿದ್ರೆ ಇಂಥ ಪೀಸ್ ನೀವು? ಹಾ, ನೋಡ್ಲಿಲ್ಲ ಅಲ್ಲ? ನೀ ನೀ ನೋಡೋದು ಬೇಡ, ನಿಮ್ಮ ಹತ್ರ ದೊಡ್ಡಾಗ ನಿಲ್ಲ, ಕಡೆ ನೋಡ್ನಕ್ ನೀನು. ಆ ಬಾ, ಇವಳೇ ಹೌದು ನಮ್ಮ ಅತ್ತೆ ಮಗಳು. ಬೇವರ್ಸಿ ಈ ಮುಖ ನೋಡಿದ ಮನ್ ಮುಗ್ದೆ ಹೋಯ್ತು ನನ್ನ ಕತೆ. ಇವತ್ತು ಕೊಡುರು ಕೊಡೋದಿಲ್ಲ ಗೋಕರ್ಣದಲ್ಲಿ.
ಆ ನೀ ಇಲ್ಲಿದ್ಯಾ?
ಹಾ ಹೌದು, ಏನಾಯ್ತು?
ನಿನ್ನ ಗೋಕರ್ಣ ಎಲ್ಲ ಸುತ್ತಾಕ ಬಂದೀನಿ, ನೀ ನೋಡಿದ್ರೆ ಇಲ್ಲಿದ್ಯಾ?
ಹಾ
ಮಾವ, ಈ ಡ್ರೆಸ್ನಾಗ ನಾ ಹೆಂಗ್ ಕಾಣಕತ್ತೀನಿ?
ಯಾರು ನೀನಾ? ಈಗಷ್ಟೇ ಹೊಂಡೆ ಒಲೆ ನೇರ್ಕ ಬಂದು ನಂಗೆ ಕಾಣ್ತೆ ಮರ್ರೆ.
ಏ ಏ ಮಾವ, ನಾ ಕಪ್ಪಗಿದ್ದೀನಂತ ಹಂಗಿಸಾಕ್ ಹೋಗ್ಬೇಡ.
ಯಾಕೆ?
ನಾ ಕಪ್ಪಗಿದ್ದೀನಿ ಅಂತ ಈಗಷ್ಟೇ ಬ್ಯೂಟಿ ಪಾರ್ಲರ್ ಹೋಗ್ ಬಂದೀನಿ.
ಅಯ್ಯ, ಈ ಮುಖ ತಗೊಂಡು ಬ್ಯೂಟಿ ಪಾರ್ಲರ್ ಹೋಗಿದೆ. ಅಯ್ಯೋ ದೇವ್ರ, ಅವ್ರು ಏನ್ ಮಾಡ್ಕಳಿಸಿದ್ರು ನಿಂಗಂದ್ರೆ? ಅವ್ರು ಹೆದರ್ಕೊಂಡು ಸಾಲಲ್ಲ ಅವ್ರು ಬ್ಯೂಟಿ ಪಾರ್ಲರ್ ಮಾಡೋರು ಹೆಣ್ಮಕ್ಳು.
ಇಲ್ಲ, ಮೇಕಪ್ ಮಾಡಿದ್ರು.
ಹ ಮತ್ತೆ ಎಲ್ರಿಗೆ ಡಾಂಬರ್ ಡಬ್ಬಿ ಅಂದ್ರೆ ಡಾಂಬರನೇ ಅದು. ಆ ಡಾಂಬರ ಮತ್ತೆ ಬಿಳಿ ಡಾಂಬರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಮಾವ, ಕಪ್ಪಲ್ಲಿ ಕಪ್ಪು, ಓಲ್ಡ್ ಕಪ್ಪು, ತಿನ್ನೋಕ್ಕಳು ಪೆಪ್ಸಿ ಕೋಲ ಕಪ್ಪು, ಎಲ್ಲ ಕಪ್ಪು ಇದ್ದಾರೆ, ನಾನು ಕಪ್ಪಿದ್ದಾರೆ, ಏನು ತಪ್ಪು?
ಆ ಆ ಇಲ್ಲ, ಇದು ನಿಂದು ತಪ್ಪಲ್ಲ, ಅದು ನಿಮ್ಮ ಅಪ್ಪಂದು ತಪ್ಪು.
ಮಾವ, ಒಂದು ಸಲ ಈ ಸರಿಯಾಗಿ ಸೌಂದರ್ಯವನ್ನು ನೋಡು ಮಾವ.
ಆ ಹೌದಾ? ತಡಿ, ಒಂದ್ಸಲ ನೋಡೇ ಬಿಡ್ತೀಯಲ್ಲ. ರಸಮನ್ಯದ ನೋಡ್ ಮರಿ ಎಲ್ಲಿಂದ.
ಏ ಮಾವ,
ಅಲ್ಲಿ ಏನೋ ನೋಡ್ಲಿಲ್ಲ, ಹಿಂದ್ಗಡೆ ಆದ್ರೂ ಒಂದ್ ತುಂಡು ಬಿಳಿ ತಾ ನೋಡ್ದೆ, ಅಲ್ಲೂ ಒಂದು ತುಂಡು ಬಿಳಿ ಇಲ್ಲ. ಇದು ಪಕ್ಕ ಸೀಸಮ್ ಕಲರೇ.
ಮಾವ, ಇದು ಪ್ರಕೃತಿಯ ನಿಯಮ.
ಆ ಓ ಅಲ್ಲ, ನನ್ಗೊಂದು ಡೌಟು, ನಂಗೊಂದು ಡೌಟು.
ಏ ಮಾವ,
ನಿಮ್ಮ ಅಪ್ಪ ಬಿಳಿ ಹೌದಲ್ಲ, ನಿಮ್ಮ ಅಮ್ಮನೂ ಬಿಳಿ ಅಂತ ಬಿಳಿ ಕಂಪ್ಯೂಟರ್ನಾಗಿಂತ ಕಪ್ಪು ಜೆರಾಕ್ಸ್ ಹೆಂಗ್ ಬಂತು ಮಾರಾಯ?
ಅದೇ ಮಾವ, ಇದು ಪ್ರಕೃತಿಯ ನಿಯಮ.
ಪ್ರಕೃತಿಯ ನಿಯಮ.
ಮಾವ, ಅದೆಲ್ಲ ಹಾಳಾಗೋಗ್ಲಿ.
ಹಾ ಹಾ
ಈಗ ನೀ ನಂಗ್ ಮದ್ವೆ ಮಾಡ್ಕೋತೀಯೋ ಇಲ್ಲೋ?
ಅಲ್ಲ, ನಿಮ್ಗೆ ಯಾರಾದ್ರೂ ಮತ್ತೆ ಲವ್ ಚೀಟಿ ಬತ್ತಿ ಏನಾದ್ರು ಕೊಟ್ಟಿರಲ್ಲ ಮತ್ತೆ ಈ ಮಗುಗೆ?
ಹ್ಞೂ ಮಾವ, ಇದೇ ಊರಲ್ಲಿ ಗೋಕರ್ಣದಲ್ಲಿ ಒಬ್ಬಿದ್ದ ಅವ ಸಂತೋಷ್ ಹೊನ್ನಪ್ಪ.
ಹಾ ಹಾ ಯಾರವ? ಅಯ್ಯ ಅಯ್ಯ, ಏನು ಸಂತೋಷ ಹೊನ್ನಪ್ಪ ಅಂಬಿಗ, ಅಡ್ಡೇಶ್ವರ ಅಂಬಿಗ, ಹೌದಾ?
ಹಾ, ಡೈಲಿ ಲವ್ ಲೆಟರ್ ಕಳಿಸ್ತಾನೆ ಇರ್ತಿದ್ದ.
ಏನ್ ಮಾಡ್ದ? ಅಯ್ಯ, ಹಾ ಮತ್ತೆ
ಏ ಇಲ್ಲ ಮಾವ.
ಮದುವೆ ಆಗ್ತೇನೆ ಅಂತ ಹೇಳ್ದ್ನಾ?
ಹಾ
ಅಯ್ಯೋ ಕುರ್ರವಿದೆಯೇ, ನೀನ್ ಒಂದು ವೇಳೆ ಆ ಸಂತು ಹೊನ್ನಪ್ಪ ಮದುವೆಯಾಗ ಹೋದೆ, ಮನೆಗೆ ಕರ್ಕೊಂಡು ಹೋದ ತಿಳ್ಕೊ, ಅವ್ರ ಅಯ್ಯ ಕೈಯಿಂದ ಹಿಡಗೊಂಡು ಬೀಳೋದು ಪಕ್ಕನೆ. ಹೋಗ್ಬೇಕಾದ್ರೆ ಸಂತು ಕೂಡ ಹುಳು ಹೋಗಿಲ್ಲಾದ್ರೂ ಎಲ್ಲಾದ್ರೂ ಲಾಡ್ಜ್ ಮಾಡ್ಕೊಂಡಿರು, ಮನೆಗೆ ಮಾತ್ರ ಹೋಗ್ಬೇಡ. ಅಯ್ಯ ಹತ್ರ ಹಿಡಗೊಂಡ್ಬೇಕಾದ್ರೆ ಒಂದ್ ಮನೆಗೆ ಹೋಗು.
ಮಾವ, ಅದೆಲ್ಲ ಹಾಳಾಗೋಗ್ಲಿ.
ಹಾ ಹಾ
ನೀ ನಂಗ್ ಲವ್ ಮಾಡ್ತೀಯೋ ಇಲ್ವೋ?
ಯಾರೇ ನಿಂಗ ಇಂಥ ಕಪ್ಪೆ ನಾಸಿಗ ಕಾಗೆಗ ಹೊಲಕ್ ಹಾಕಿ ಹೊಲ. ನಾನೇನು ಬೇಡಿ ಸಕ್ಕರೆ ನೋಡ್ತಾ ಇದ್ದೀನಿ, ನೀನು ಚಾ ಪುಡಿ ಡಬ್ಬಿ ಬಂದು ಸಿಕ್ಕಿದ್ದೀನಿ ಹೇಗಲೆ?
ಮಾವ, ನೀ ನಂಗ್ ಲವ್ ಮಾಡಿದ್ರು ಅಡ್ಡಿಲ್ಲ, ನೀ ನಂಗೆ ಮದ್ವೆ ಆಗ್ಬೇಕು ನೋಡ.
ಹಾ ಹಾ ಯಾರು? ನಾನಾ? ನಾನಾ ಇಪ್ಪತ್ತು ಲಕ್ಷ ಅಲ್ಲ ಐವತ್ತು ಲಕ್ಷ ಕೊಟ್ಟರು ನಾನು ಹಿಂಗ್ ಮದುವೆ ಆಗೋದಿಲ್ಲ. ಅಲ್ಲ, ಒಂದು ವೇಳೆ ಮದುವೆ ಆದೆ ಅಂತ ಇಟ್ಕೋ. ಹಾ ಇಲ್ಲ ಬಾ, ಒಂದು ವೇಳೆ ಮದುವೆ ಆದೆ ಅಂತ ಇಟ್ಕೋ. ಅಣ್ಣ ಮಾತ್ರ ಲೈಟ್ ಆಫ್ ಮಾಡು, ಫುಲ್ ಆಫ್ ಮಾಡು, ಫುಲ್ ಆಫ್ ಮಾಡು.
ಮಾವ
ಎಲ್ಲಿ ಓ ಎಲ್ಲಿ ಹೋಗಿ ಸತ್ತು ತಮರೆಯ? ಇಲ್ಲ ಇದೇ ಉದಾಹರಣೆ. ಏನ್ ಹೇಳು, ನಾನ್ ನಿನ್ನ ಮದುವೆ ಆದೆ ಅಂತ ತಿಳ್ಕೊ. ಅವನವನ ತಮ್ಮ ರಾತ್ರಿ ಆಯ್ತು ಹೇಳಿ ತಿಳ್ಕೊ, ನಿಂಗೆ ಎಲ್ಲೆಲ್ಲಿ ಹುಡ್ಕೋದೆ, ಎಲ್ಲಿ ಕೈ ಹಾಕೋದೆ ನಾನು? ಹೇಗೆ ಎಕ್ಸಾಂಪಲ್ ಹಾಕಿದ್ಯಾ? ಇಲ್ಲ ನಿಲ್ಲಿಲ್ಲ ನೀನು. ಬೇಕಾ?
ಮಾವ, ನಾನು ನೀನು ಸೇರಿ ಡ್ಯೂಟಿ ಮಾಡೋಣವಾ?
ಹಾ, ಯಾವ ಡ್ಯೂಟಿ?
ಅದೇ ನೀ ಕಳ್ಳನ ಪೊಲೀಸ.
ವರ್ಷಿ ತಂದೆ ನೀನು ಎಲ್ಲ ಬೆಳ ಬೆಳಗುತ್ತೆ ಬಿಕ್ಕನಾಶಿ ಬೇವರ್ಸಿ ಕಾಕಿ ಮರ್ಯಾದ ಎಲ್ಲ. ಅಲ್ಲ, ನೀ ಏನ್ ತಿಳಿದಿ? ನಾನು ನಾನೇ ಒಂದು ಕಳ್ಳು ಇಡ್ಲಿಕ್ಕಾಗಲಿಲ್ಲ ಇನ್ನುವರೆಗೆ, ನಾನು ನೀನು ಕಳ್ಳ ಪೊಲೀಸ್ ಆಡೋಣಂತೆ. ಹಾಗೆ
ಮಾವ, ಅದ್ಯಾವುದೂ ಒಂದ್ ಬೇಡ, ಒಂದೇ ಒಂದು ಕಿಸ್ಸು ಕೊಡು ಮಾವ.
ಮತ್ತೆಂತೆ? ಅಯ್ಯೋ, ಎಲ್ಲ ನಿನ್ ತುಟಿಯಲ್ಲಿ ಕಿಸ್ ಕೊಡ್ಲಿ ನಾನು. ಮೊದ್ಲು ನಿನ್ ತುಟಿನೇ ಕಿಸ್ಸು ಮತ್ತೆ ಪಿಸ್ಸು ಮತ್ತೆ ಬೇಡ ಮಾರೈತಿ. ನೀ ಸೀದಾ ಮನೆ ಹೋಗತ್ತಾಗ, ಸೀದಾ ಹೋಗು ಹೋಗು.
ಮಾಮ, ಕಿಸ್ ಕೊಡಲ್ವಾ?
ಹಾ ಇಲ್ಲ,
ನಿನ್ನ ಹೇಗೆ ಇಳಿಸ್ಕೋಬೇಕಂತ ನಂಗೆ ಚೆನ್ನಾಗ್ ಗೊತ್ತು.
ಏನ್ ಮಾಡ್ತಿ ಏನ್ ಮಾಡ್ತಿ?
ರೇಪ್ ಮಾಡ್ತೀನಿ.
ಇಲ್ಲ ಇಲ್ಲ. ಅಯ್ಯೋ ಅಯ್ಯೋ, ನನ್ನ ರೇಪ್ ಮಾಡ್ತೀಯ? ಬೇಡ, ನಾನು ಏಕಪ್ರತಿವ್ರತಿ, ನನ್ನ ಶೀಲ ಹಾಳು ಮಾಡ್ಬೇಡ.
ಮಾಮ
ಮಗ ಬೆವರ್ಸಿ ಮಗ ಬೆತ್ತಲ ಬಿಡುವೆ. ನಾ ಇನ್ನೂವರೆ ಶೀಲ ಕಾಪಾಡ್ಕೊಂಡ್ ಬಂದವ ನಾನು.
ಮಾಮ, ಕೊನೆದಾಗ ಹೇಳ್ತಿದ್ದೀನಿ, ಕಿಸ್ ಕೊಡಲ್ವಾ?
ಹಾ ಹಾ ಇಲ್ಲ, ಕೊಡೋದಿಲ್ಲ. ಅದೇನ್ ಮಾಡ್ತೇನೆ?
ಕೊಡಲ್ಲ.
ಇಲ್ಲ,
ಹೇಗೆ ಇಳಿಸ್ಬೇಕಂತ ನಂಗೆ ಚೆನ್ನಾಗ್ ಗೊತ್ತು.
ನೋಡು ಏನ್ ಮಾಡ್ತೇನೆ ನೋಡುವ ನೀನು.
ಮಾವ.
ನಡೂರಾಗ ಕಡದರ ಕಡಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಂಗ ದಗದಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡೂರಾಗ ಕಡದರ ಕಡಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಹಣ್ಣು ಬೇಕೇನ್ರಿ ಹಣ್ಣು? ಯಾವ ಹಣ್ಣು ಬೇಕು ಬರ್ರಿ, ಬಡ ಬಡ ಬಂದು ಸಟ್ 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 ಅಂತ ಒಯ್ರಿ. ಅಯ್ಯಯ್ಯ, ಇದೇನಾತ್ರಿ ಪೊಲೀಸ್ ಸಾಹೇಬ್ರ, ನಿಮ್ಮ ತುಟಿಯಾಗಿಂದ ರಕ್ತ ಬರಾಕತೈತಿ.
ಪಿ ಯು ಸಿ ರಂಡಿ ಮಗು. ವಾವ್!
ಮತ್ತ ನಿಮ್ಮ ತುಟಿಗೆ ಏನಾರು ಜೇನ್ ನೊಣ ಗಿಣ ಕಚ್ಚತೇನ್ರಿ? ಮತ್ತ
ಇಲ್ಲ ಇಲ್ಲ, ಜೇನು ನೋಡ ಇಲ್ಲ, ಇಲ್ಲೊಂದು ಕರಿ ಕೋಣ ಬಂದಿತ್ತು. ಅಯ್ಯೋ
ಎಲ್ರಿ
ಬೇಡ ಕೊರಿಸ್ತಿ, ಬೇಡ, ಇವಳಿಗೆ ಹೇಳೋದು ಬೇಡ. ಮತ್ತೆ ಇವಳು ನಂಗೆ ಬಿಟ್ಟು ಹೋದ್ರೆ ಚಾಪುಡಿ ಡಬ್ಬಿ ಹೋದ್ರೆ ಸಕ್ಕರೆ ಡಬ್ಬಿ ಅದ್ರ ಐತಲ್ಲ, ಸಾಕು, ಎಲ್ಲ ಸಂಭಾಳಿಸ್ಕೊಳ್ವ, ನಂಗೇನಾಗಿಲ್ಲ. ಇಲ್ಲ ಇದೆ ನೋಡು.
ತಳಗೈತಲ್ಲ ಅದು.
ಇಲ್ಲ ಇಲ್ಲ ಇಲ್ಲ, ಬರ ದೇವರಣೆ ಇಲ್ಲ. ಅದೇನು ಬುಟ್ಟ್ಯಾಗ ಹೇಳ್ಕೊಂಡು ಏನು ಬುಟ್ಟ್ಯಾಗ ಏನಿದು?
ಏ ಬುಟ್ಟಿಯಾಗ ಏನ್ ಇರ್ತೈತಿ? ಹಣ್ಣು ತಂದಿನಿ ಹಣ್ಣು, ನಾನು ಹಣ್ಣು ಮಾರೋಳು.
ಏನು ಹಣ್ಣು ಮಾರಕ್ ಬಂದಿ?
ಹಾ ಹಾ ಹೌದು.
ಆ ಈ ಪುಟ್ಟಪಾದ್ನಾಗ ಲೈಸೆನ್ಸ್ ಇಲ್ದ ಹೆಂಗ ಹಣ್ಣು ಮಾರಕ್ ಬಂದಿ ನೀನು? ಆ ಯಾರ ಮಾತು ಕೇಳಿ ಬಂದಿ? ಆ ಟ್ಯಾಕ್ಸ್ ಕಟ್ಟಿದೆ? ರೋಡ್ ಟ್ಯಾಕ್ಸ್ ಕಟ್ಟಿದೆ ನೀನು?
ಯಾಕೆ ಕಟ್ಬೇಕು?
You are under arrest.
ಏನ ನನ್ನ ರಂಡಿ ಅಂತೀಯ?
ಅಯ್ಯೋ,
ಏ ನಾನು ಯಾರಂತ ಇದೀನಿ ನೀನ?
ನೀನೇನಾದ್ರೂ ತಿಳ್ಕೊಂಡು ಸಾಯ್ತಿಲ್ಲ ಮರಾತಿ. ಎಲ್ಲ ನಾನು ಐದನೇ ತೀದ ಹೋದ ಪೊಲೀಸವ, ಅವಾಗ ಪೊಲೀಸ ಮಾತು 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 ನನ್ನ ಸುಧಾರಿಸ್ಕ. ನಾನು ಲಂಡರ್ ಹೇಳಲ್ಲಿ ಮಾರೈತಿ, ಇವರು ಹೇಳೋ ಹೊತ್ತಿಗೆ ಸ್ವಲ್ಪ you are under arrest ಅಂದೆ.
ಓ ಹಂಗಂದನ? ಹಂಗ ಬಾ ಮತ್ ದಾರಿಗ. ಬರೀ ದೇಹ ಬೆಳೆಸ್ಕೊಂಡ್ರ ಆಗಂಗಿಲ್ಲ, ಸ್ವಲ್ಪ ಬುದ್ಧಿನೂ ತಲೆಯಾಗ ಬೆಳೆಸ್ಕೊಬೇಕು. ಅಯ್ಯಯ್ಯಯ್ಯಯ್ಯಯ್ಯ, ಇದೇನು ಹೊಟ್ಟಿನ ಇವ್ರದು? ಹೊಟ್ಟಿ ಅಲ್ರಿ ಇದು, ಪೊಲೀಸಂದ ನೀರಿನ ಟ್ಯಾಂಕರ್ ಇದ್ದಂಗ ಐತ್ ನೋಡ್ರಿ ಇದು ಹೊಟ್ಟಿ.
ಹೌದೌದು, ಈ ಪೊಲೀಸಿಂದ ಹೊಟ್ಟೆ ನೀರಿನ ಟ್ಯಾಂಕರ್ ಇದೆ, ಸ್ವಲ್ಪ ಕೆಳಗೆ ಬಾ, ನೀರಿನ ನಳನು ಸಿಗ್ತದೆ ನಿಮ್ಗೆ.
ತಿರುಗು ನೋಡಂಗ.
ಎಲ್ಲ ಮಾರಾಯ ಹೋದ್ ಹೋದರಿಗೆ ಪೊಲೀಸರ ಹೊಟ್ಟೆ ಮೇಲೆ ಕಣ್ಣು, ನಾನು ಹೊಟ್ಟೆ ಹಾಕೋರೇ ಗತಿ ಇಲ್ಲ.
ಹೌದಾ? ಮನ್ಯಾಗ ಹೊಟ್ಟಿ ಹಾಕಾಕ ಗತಿ ಇಲ್ಲ ನಿಮಗ?
ಮತ್ತೆ ಯಾವ ಹಣ್ಣು ತಂದೆ? ವಾಪಸ್ ಮಾಡಲ್ಲ ಹಂಗಾರೆ.
ಯಾವ ಹಣ್ಣ? ಎಲ್ಲಾ ತರದ ಹಣ್ಣು ತಂದೆ ನಾ.
ಎಲ್ಲಾ ತರದ ಹಣ್ಣು ಅಂದ್ರೆ ಗೇರಣ್ಣಿತ, ಗೇರಣ್ಣು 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 ಒಂದು ಹತ್ತು ರೂಪಾಯಿ ಗೇರಣ್ಣು ಕೊಡು ನೋಡುವ.
ಏನ? ಅಯ್ಯಯ್ಯಯ್ಯ, ಇದು ಯಾವ್ದ್ರ ಇದು ಗೇರು? ಯಾವಣ ಗ್ಯಾರಣ್ಣ ಮಾರಣ್ಣ ಯಾವ್ದು ನಮ್ಮ ಹತ್ರ ಸಿಗಂಗಿಲ್ಲ.
ಗ್ಯಾರಣ್ಣು ಗ್ಯಾರಣ್ಣು
ನಿಮ್ ಊರಾಗ ಸಿಗೋ ಹಣ್ಣನ್ನ ನೀವ್ ಹೇಳ್ತೀರಿ, ನಮ್ಮ ಊರಾಗ ಅಂತ ಹಣ್ಣೆಲ್ಲ ಸಿಗಂಗಿಲ್ಲ. ಏನಿದ್ರು ನಮ್ಮ ಊರಾಗ ಆಪಲ್, ಮೂಸಂಬಿ, ದ್ರಾಕ್ಷಿ, ಬಾದಾಮಿ ಎಂತ ಬೇಕಾ ಸಿಗ್ತದ. ನಿಮ್ ಊರಾಗ ಗ್ಯಾರ ಬ್ಯಾರೆಲ್ಲ ನಮಗ ಸಿಗ.
ಹಂಗಾರ ಓಪನ್ ಮಾಡು.
ಏ ಏನ್ರಿ ಪೊಲೀಸ್ ಅದು ಓಪನ್ ಮಾಡೋದು?
ಅಯ್ಯೋ ಮಾರೇತಿ, ಬುಟ್ಟೆ ಮೇಲೆ ಅರಿವಿ ಓಪನ್ ಮಾಡ್ಸಾಯ ನೋಡು, ಅರಿವಿ ತೆಗಿ.
ಓ ಹಂಗಂದ್ರ ಹಂಗ ಚಂದಂಗ ಹೇಳ್ಬೇಕು ಹೌದಲ್ಲ?
ಹಾ ಅಲ್ವೇ ಮಾರೇತಿ, ಅಲ್ಲ ಇಷ್ಟೆಲ್ಲ ಮಾಲ್ ತಗೊಂಡು ಗಿರಾಕಿ ಇಲ್ಲ ಗಿರಾಕಿ ಇಲ್ಲ ಅಂತೀಯಲ್ಲ, ಕಲಿ ನೋಡು, ಎಷ್ಟೆಲ್ಲ ಮಾಲ್ ಹಿಡ್ಕೊಂಡು ನೀ ಯಾಕೆ ಸುಳ್ಳು ಮಾತಾಡ್ತಿ? ಓಟಿ ಅಂದ್ರೆ ನಾವು ಮಾಡೋ ಡ್ಯೂಟಿ ಟೈಮ್ ನಂತರ ಓಟಿ, ಆ ಓಟಿಗೆ ಇದೊಂದು ಗೂಟಿ ಅರ್ತಿಂಗು ವರ್ಷಿ ಆ ಹಣ್ಣು ಮಾರ ನೆಪ ಮಾಡಿ ಎಣ್ಣೆ ಹೊಡಿತಿ ನೋಡ, ಅರ್ತಿಂಗ್ ಮಾಡೆ ನೋಡು, ಇದು ಈ ಬುಟ್ಟೆ ಹಣ್ಣಿನ ಬುಟ್ಟೆ ಕಾಣ್ತಿದ ಓಟಿ ಮತ್ತೆ ಗೂಟಿ ಹಂಗ ಕರೆ ಹೇಳು, ಇಲ್ಲ ಅಂದ್ರೆ ಅವತ್ತು ಮಾಡ್ತಾರೆ. You are under arrest.
ಸಾಕು ಬಾಯಿ ಮುಚ್ಚು. ಬರೀ ಬಾಯಿ ಬಿಟ್ರೆ your under arrest, your under arrest ಅಂತೀಯಲ್ಲ, ಎಲ್ಲೈತಿ ನೀನು ಬೇಡಿ?
ಬೇಡಿ ನಿಲ್, ಬೇಡಿ ಯಾಕೆ ಬೇಕು ಬೇಡಿ? ಇಲ್ಲ ಐತಿ ಚಡ್ಡಿ ಲಾಡಿ ಹಿಡ್ಕೊಂಡು ಹೇಳ್ಕೊಂಡು ಹೋಗೋದು ಇದೇ ಸಾಕು. ನಡಿ ಸ್ಟೇಷನ್ಗೆ.
ನಾ ಹಂಗ್ ಮಾಡ್ಬೇಡ್ರಿ ಪೊಲೀಸ್ರ, ನಿಜವಾಗ್ಲೂ ಇದು ನಂದಲ್ಲ.
ಪಕ್ಕ
ನಮ್ಮ ಅಪ್ಪ ಮನ್ಯಾಗ ಲಕವ ಹೊಡ್ಕೊಂಡ್ ಕೂತಾನ, ಅವನ ಸಂಬಂಧ ಯಾರಿಗೂ ತಿಳಿಬಾರ್ದಂತ ಹಿಂಗ ಹಣ್ಣಿನ ಬುಟ್ಟಿಯಾಗ ಹಾಕೊಂಡ್ ತಗೊಂಡ್ಬರ್ತೀನ್ರಿ.
ನಿಮ್ಮ ಅಪ್ಪಗಂತ ಸುಳ್ಳು ಹೇಳ್ತೀನಿ, ಸೀದಾ ನಿಲ್ ನೋಡುವ, ಸೀದಾ ನಿಲ್ಲು, ಸ್ಟ್ರೇಟ್ ನಿಲ್ಲು, ಆ ಕಡೆ ಕಡೆ ಆಗ್ಬೇಡ, ಸ್ಟ್ರೇಟ್ ನಿಲ್ಲು.
ಇಲ್ರಿ ಪೊಲೀಸ್ರ. ಹಿಂಗ ಹಿಂಗ ಹಿಂಗ
ನನ್ ಬದಿ ಮುಖ ಹಾಕು, ಅಲ್ಗಾಡೋದಿಲ್ಲ ತಡಿ, ಒಳಂಬ ಹಾಕ್ತಿ ತಡಿ.
ಸರಿ ನಿಂತ್ಕ, ಒಳಂಬ ಲೆವೆಲ್ ನೋಡ್ಬೇಕು ನಾನು. ಸರಿ ನಿಂತ್ಕ, ಹಿಂಗ್ ಯಾಕೆ ಮಾಡ್ತೀನಿ? ಸ್ಟೇಟ್ ನಿಂತ್ಕ.
ಹಿಂಗ
ಯಾವ್ದಿದು ಒಳಂಬ ಅಲ್ಲ,
ನಿನ್ ಲಾಡಿ ಗಟ್ಟಿಲ್ಲ.
ಗಾಡಿ ಗಟ್ಟಿ ಇತ್ತು,
ಹಾ ಮತ್ತೇನು
ಒಳಂಬ ಸಮಯ ಇಲ್ಲ. ಸರಿ ನಿಂತ್ಕ, ಸರಿ ನಿಂತ್ಕ. ಅಲ್ಲ, ಇದು ನೀ ಕುಡಿಲಿಲ್ಲ, ಒಳಂಬ ಸರಿ ನೀ ಕುಡಿಲಿಲ್ಲ, ಅಡಿಲ್ಲ.
ಅಂದ್ರ ಈಗಾದ್ರೂ ನನ್ನ ಮೇಲೆ ನಿಮ್ಗ ನಂಬಿಕೆ ಬಂತ್ ಹೌದಲ್ಲ?
ಹೌದು, ನಂಬಿಕೆ ಬಂತು.
ಇಲ್ಲ ಅಂತಂದ್ರ ನಿಮ್ಮ ಪೈಪ್ನ ನನ್ನ ಬಾಯಾಗ ತಗೊಂಡ್ ನೋಡ್ರ.
ಪೈಪ್ ಈಗ ಸದ್ಯ ಪೈಪ್ ಇಲ್ಲ ನಂದೆಲ್ಲ ಇದು ಇದ್ದಂಗೆ.
ಏನದು?
ಹಾ, ಏನ್ ಏನಂತಾರೆ ಇದಕ್ಕೆ?
ಬಡಗಿ.
ಬರ್ತಿ
ಅಯ್ಯೋ, ಆ ಬಡಗಿ ಮಾತ್ರ ನನಗ ಬೇಡ ಬೇಡ. ಮೊದಲ ನಿಮ್ ಬಡಗಿ ಬಾಳ ಚಂದ ಇತ್ತು. ಏನಿದು? ಯಾಕ್ರಿ ಸಾಬ್ರ ನಿಮ್ಮಲ್ಲ ಬಡಗಿಗೆ ಏನಾತಂತ ಈ ನಮೂನಿ ಸೌದೋಗಿತ್ತಲ್ಲ?
ಹಾ, ಯಾವ್ದಿದ್ದ ಇದು ಲಾಕ್ ಡೌನ್ ನಲ್ಲಿ ಕುಟ್ಟದ್ದು ಜಾಸ್ತಿ ಆಯ್ತು.
ಹಾ
ಕುಟ್ಟಿ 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 ನೋಡಿದೆ, ಇಲ್ಲಿ ಬೆಂಡ್ ಬಿದ್ದು ಹೋಯ್ತು.
ಓ,
ಅಲ್ಲ, ಈ ಬೆತ್ತ ಸಾಧಾರಣ ಮಕ್ಕಳ ಮೇಲೆ ಕುಂಡೆ ಮೇಲೆ ಬೀಳಲಿಲ್ಲ ಗಂಡಸರ್ದು. ಆ ಟೈಮ್ನೆಲ್ಲ ದಾದಾಗಿರಿ ಮಾಡ್ತಿದ್ರು ಬೇವರ್ಸಿ ಪೋರ್ಗಳು. ಬರಬೇಡ ಅಂದ್ರೆ ಹೊರಗೆ ಬರ್ತಿದ್ರು ಎಣ್ಣೆ ಹೊಡಿಕೆ. ಅವ ಹೊಡೆದಿದ್ದು ಹೊಡ್ತಾ ಇದ್ರು.
ಹೋಗ್ಲಿ ಬಿಡ್ರಿ ಪೊಲೀಸ್ ಸಾಬ್ರ.
ಹಾ
ಮತ್ತ ಇಷ್ಟೊತ್ತು ನನ್ನ ನಿಂದ್ರಿಸಿ ನನ್ನ ವ್ಯಾಪಾರನು ಹಾಳು ಮಾಡಿರಿ.
ಹಾ,
ಒಂದ ಒಂದ್ ಕೆಜಿ ಹಣ್ಣಾರು ತಗೋಬಾರ್ದ?
ಆಯ್ತು ಆಯ್ತು ಆಯ್ತು, ನೋಡುವ. ನನ್ನ ಹತ್ರ ರೊಕ್ಕ ಇಲ್ಲ, ಫಸ್ಟ್ ಒಂದು ಬಾಳೆಹಣ್ಣು ಟೇಸ್ಟ್ ಮಾಡಿ ನೋಡ್ತೆ. ಇದ ಇದ್ರೆ
ನೋಡ್ ನೋಡ್, ಏ ಭಾರಿ ಫೇಮಸ್ ಅದು ನಮ್ಮ ಊರಾಗ.
ಅಲ್ಲ, ಈ ಬಾಳೆ ಗಿಡ ಎಲ್ಲಿ ಇಟ್ಟಿದ್ದು?
ಹ್ಮ್ ನಮ್ಮ ಹಿತ್ಲಾಗ.
ನಿಮ್ಮ ಹಿತ್ಲಾಗ?
ಹಾ, ಯಾಕ ಚಂದಿಲ್ಲ ಕೊಟ್ಟು ಬಾಳೆಹಣ್ಣು ಎಂದಾದ್ರೂ ಕೊಟ್ಟಿರ್ತೈತ ನೀವ ಹೇಳ್ರಪ್ಪ.
ಕೊಟ್ಟು ಕೊಟ್ಟು ಅಲ್ಲ ಎಲ್ಲ ಎಲ್ಲ ನಿಮ್ಮಪ್ಪ ಏನಾದ್ರ ಬಾಳೆ ಗಿಡದಲ್ಲಿ ಉಚ್ಚಿ ಬಿಚ್ಚಿ ಹುಟ್ಟಿದ್ನ ಹೆಂಗೆ?
ಏ ನಮ್ಮ ಅಪ್ಪನ ಸುದ್ದಿ ಹೇಳ್ಬೇಡ ನೀನು.
ಬೇಡ, ನಿಮ್ಮಪ್ಪ ಲಕ್ವ ಹೊಟ್ಟೆ ಅಂದ್ರೆ ಅವನೇ ಹೊಯ್ದಿದ್ದು.
ತಿನ್ರ.
ಇರ್ಲಿ, ನಿಂಗೆ ಲವರ್ ಇದ್ದಾನ?
ನನಗ ನಾನ್ ನೋಡಿದ್ರೆ ಹೆಂಗ್ ಕಾಣತ್ತ?
ಹಾ, ಇಲ್ಲ.
ಇಲ್ಲ.
<laughs> ಈ ಹುಡುಗಿಯರ ಹತ್ರ ಲವರ್ ಇದ್ದಾನ ಅಂತ ಕೇಳುದು ಒಂದೇ, ಬಸ್ ಕಂಡಕ್ಟರ್ ಹತ್ರ ಚಿಲ್ಲರೆ ಇದೆ ಕೇಳುದು ಒಂದೇ. ಇಬ್ರು ಇದ್ರು ಇಲ್ಲಾನೇ ಅಂತಾರೆ. ಇರ್ಲಿ ಬಿಡಿ, ನಾನು ಮದುವೆ ಮಾಡ್ಕೋಲ್ಲ ಹಂಗಾರ.
ಏನ ನಿನ್ನ ಮದ್ವಿ ಮಾಡ್ಕೋಬೇಕಾ?
ಮದುವೆ ಆ
ಅಯ್ಯಯ್ಯಯ್ಯೋ, ಮದ್ವಿ ಮಾಡ್ಕೊ ಮದ್ವಿ ಮಾಡ್ಕೊ ಅಂತೀಯಲ್ಲ. ಅಲ್ಲ, ನಾನು ಹೆಣ್ಣ ಈ ಭೂಮಿ ಮೇಲೆ ಇಲ್ಲ ಆಗಿತ್ತಂತಂದ್ರ ನೀವು ಯಾರನ್ನ ಮದ್ವೆ ಆಗ್ತಿದ್ರಿ? ನಿಮ್ಮ ಅರ್ಬಿನೆಲ್ಲ ಯಾರು ಹೋಗಿತ್ತಿದ್ರು?
ಅಂದ್ರೆ ಈ ಪ್ರಪಂಚದಲ್ಲಿ ಹೆಣ್ಮಕ್ಳು ಹುಟ್ಲಿಲ್ಲ ಆಗಿದ್ರೆ ನಮ್ಮಂತ ಗಂಡಸರು ಬಟ್ಟೆ ಯಾರು ಹೋಗಿದ್ದಿದ್ರು ಕೇಳ್ತಿ.
ಹಾ,
ಈ ಪ್ರಪಂಚದಲ್ಲಿ ಹೆಣ್ಣೇ ಹುಟ್ಟಿಲ್ಲ ಅಂದ್ಮೇಲೆ ನಮ್ಮಂತ ಗಂಡಸರಿಗೆ ಬಟ್ಟೆ ಯಾಕೆ ಬೇಕಿತ್ತು?
ಅಯ್ಯಯ್ಯ.
ಹೌದಲ್ಲ ಅಣ್ಣ? ಹಾ, ಹೌದು ಹುಲಿಯ. ನೀ ತಮ್ಮ, ನೀ ಚಂಡಿ ಬಟ್ಟೆ ಕಚ್ಕೊಂಡು ಹೋಗ ನಿಂದು.
ಹ್ಮ್ ಆಯ್ತ್ ಹಂಗಾದ್ರ ನಾನಿಲ್ ಬರ್ಲಾ?
ಆಯ್ತು. ಏ ಬರೋದು ಬೇಡ ನೋಡು, ವ್ಯಾಪಾರ ಮಾಡ್ತೀನಿ ಅಲ್ಲ, ನೀ ಸಿಕ್ಕಿ ಸಿಕ್ಕಿ ನೋಡು, ಗೌರ್ಮೆಂಟ್ ಜಾಬ್ ಐತಿ ಅಂದ್ರೆ ನಿನ್ ಹೆಸರು ಹೇಳಿಲ್ಲ ಅಲ್ಲ?
ಹಾ, ಮತ್ ನಾವ್ ವ್ಯಾಪಾರ ಆದ್ರೂ ಮಾಡಲ್ಲ. ಹ್ಮ್ ಹ್ಮ್ ನನ್ನ ಹೆಸರ ನನ್ನ ಹೆಸರು ನನ್ನ ಹೆಸರು ಹೇಳ್ಬೇಕಾ?
ಹಾ ಹಾ, ಹಾ,
ವಲ್ಲಿ.
ಒಲ್ಲಿ
ಹಾ.
ಅಡ್ಡಿಲ್ಲ. ನಂದೇನ ನನ್ನ ಹೆಸರೇನು?
ಏನು?
ಚದೂರ.
ಚದುರ ಅಂದ್ರ ನೀನು ಏನ್ ಮಾಡ್ತಿ?
ಹಾ, ಏನ್ ಮಾಡ್ತೀನಿ ಅಂದ್ರೆ ಇದೆಲ್ಲ ಹೆಣ್ಣು ಸಿಕ್ಕದೆ ನೋಡ್ತೀವಿ ನಾನು.
ಚದುರಂಗ ಆಟ ಆಡ್ತೀಯನ?
ಯಾವಾಗ ಆಡುವನ್ನು ಆವಾಗ ಆಡುದು.
ಇರ್ಲಿ ಬಿಡು.
ಹೌದಾ?
ಹಂಗಾದ್ರ ನಿನಗ್ ಹೆಂಗು ಗೌರ್ಮೆಂಟ್ ನೌಕರಿ ಐತಿ, ನಾನು ನಿನ್ನ ಜೋಡಿ ಮದ್ವಿ ಆಗಾಕ ರೆಡಿ ಅದೀನಿ.
ಹಾ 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 ಹಂಗೆ ಮತ್ತೆ ಕಡೆ ಇಳಿಸಲ್ಲ ಬೇಕಾದ್ರೆ.
ಹಲಗಿ.